ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಫ್ರೆಂಡ್ಸ್, ಭಾಳ ದಿವಸ ಆಯಿತು ನಾನು ವೀಡಿಯೋಸ್ ಹಾಕಿಲ್ಲ. ಯಾಕೆಂದರೆ ನಾನು ಸ್ವಲ್ಪ ಊರಲ್ಲಿಲ್ಲ. ಊರಲ್ಲಿಲ್ಲ ಅಂದರೆ ನಾನು ಇಲ್ಲಿ ಗುಲ್ಬರ್ಗಕ್ಕೆ ಬಂದಿದ್ದೀನಿ. ನಮ್ಮ ತಾಯಿಗೆ ಆರಾಮಿಲ್ಲ ಅಂಥೇಳಿ ಅವರು ಹಾಸ್ಪಿಟ್ಲಲ್ಲಿ ಇದ್ದರು, ಅದಕ್ಕೆ ಬಂದೆ ನಾನು. ಆಮೇಲೆ ಇಲ್ಲಿ ನಾನು ಮಷೀನಾಗ ಸ್ವಲ್ಪ ಇದು ನೋಡಿರಿ, ಪಾತ್ರೆ ಎಷ್ಟು ಚೆನ್ನಾಗಾಗಿದೆ. ಸೊ ಲಾಸ್ಟ್ ಟೈಮ್ ನಾನು ಇದ್ರದ್ದು ರಿವ್ಯೂ ವಿಡಿಯೋ ಹಾಕಿದ್ನಲ್ಲ, ಸೊ ಎಲ್ಲರೂ ಭಾಳ ಇಷ್ಟಪಟ್ಟಿದ್ರಿ. ಸೊ ಚೆನ್ನಾಗೂ ವ್ಯೂಸ್ ಬಂದಿತ್ತು. ಸೊ ಅದರಲ್ಲೇ ನಾನು ನಿಮ್ಗೆ ಇವಾಗ ಮತ್ತೆ ತೋರಿಸ್ತಾ ಇದ್ದೀನಿ. ಪಾತ್ರೆ ಸ್ವಚ್ಛ ಆಗ್ತಾವೆ. ಸೊ ಅರೇಂಜ್ ಮಾಡಿ ಇಡೋದು, ತೆಗಿಯೋದು, ಇವೆರಡು ಕೆಲಸ ಬಿಟ್ಟರೆ ಇದರಲ್ಲಿ ಹೈಜೀನ್ ಮೇಂಟೈನ್ ಆಗಿರುತ್ತೆ. ಸೊ ಒಂದು ಸ್ವಲ್ಪ ಪ್ರಾಬ್ಲಮ್ಸು ಬರ್ತಾ ಇದ್ರಲ್ಲಿ ನೋಡ್ರಿ, ನಾನು ಸೀದಾ ಇಟ್ಟಿದ್ದೆ. ಯಾಕೆ ಇಟ್ಟಿದ್ದೆ ಅಂದರೆ ಇದು ಕೆಳಗಡೆದು ಇದು ಕ್ಲೀನ್ ಮಾಡೋದಿತ್ತು ನನಗೆ. ಯಾಕಂದರೆ ಮೇಲ್ಗಡೆ ಕ್ಲೀನಾಗಿತ್ತು, ತೊಳೆದಿದ್ದೇ ಇತ್ತು. ಸೊ ಕೆಳಗಡೆದು ಒಂದು ಇಟ್ಟಿದ್ದೆ. ಈಗ ಸ್ವಲ್ಪ ಅದಕ್ಕೆ ನಾನು ನೀರಾಗಿ ತೊಳೆದು ಮತ್ತೆ ಇಟ್ಕೊಂಡ್ಬಿಡ್ತೀನಿ. ಪಾತ್ರೆ ಸೀದಾ ಇಟ್ಟರೆ ಅದ್ರಾಗೆ ನೀರು ಜಮಾ ಆಗ್ತವೆ. ಸೊ ಬರೀ ನಾನು ಇವತ್ತಿನ ಒಂದು ಟಾಪಿಕ್ ನಿಮಗೆ ಹೇಳ್ತೀನಂತೆ. ಸೊ ಮನೆಯಲ್ಲಿ ಹೆಣ್ಮಕ್ಳು ಯಾವ ರೀತಿ ಎಲ್ಲ ಎನರ್ಜಿ ಸೇವಿಂಗ್ ಮಾಡ್ಬೋದು, ದುಡ್ಡು ಸೇವಿಂಗ್ ಮಾಡ್ಬೋದು. ಎನರ್ಜಿ ಅಂದರೆ ನಮ್ಮ ದೈಹಿಕ ಶ್ರಮವನ್ನು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡ್ಕೋಬೇಕು, ಇಲ್ಲಾಂದರೆ ಮುಂದೆ ಬರ್ತಾ ಭಾಳ ಪ್ರಾಬ್ಲಮ್ಸ್ ಆಗುತ್ತೆ. ಯಾಕಂದರೆ ನಾನು ಇವಾಗ ಫೇಸ್ ಮಾಡಿದ್ದು ನೋಡ್ಲಿಕತ್ತೀನಿ. ನಂಗೆ ಇವಾಗ ಕಾಲು ನೋವು, ಟೊಂಕ ನೋವು ವಿಪರೀತ ಬಂದದ್ದು. ಮುಂಚೆ ಎಲ್ಲ ಇಷ್ಟಿರಲಿಲ್ಲ. ಸೊ ನಾನು ಭಾಳ ವಯಸ್ಸು ಮೀನ್ಸ್ ನಾನು ಸ್ಕೂಲ್ ಡೇಸ್ ಇದ್ದಾಗಿಂದಲೂ ಫುಲ್ ಕೆಲಸ ಮಾಡ್ತಾನೇ ಇದ್ದೆ ನಾನು ಯಾವಾಗಿಂದನೂ. ಸೊ ನಂಗೆ ಅಷ್ಟು ಪ್ರಾಬ್ಲಮ್ ಇರಲಿಲ್ಲ. ಇತ್ತೀಚೆಗೆ ಭಾಳ ಪ್ರಾಬ್ಲಮ್ ಆಗಿದೆ. ಸೊ ಅದ್ರ ಬಗ್ಗೆ ನೋಡೋಂಗೋದ್ರೆ ಸ್ವಲ್ಪ ಎನರ್ಜಿ ಸೇವ್ನು ನಾವು ಮಾಡ್ಕೋಬೇಕು, ಸ್ವಲ್ಪ ರೆಸ್ಟ್ ಅನ್ನೋದು ಇರಬೇಕು. ಆಮೇಲೆ ಪದೇ ಪದೇ ಕೆಲಸ ಮಾಡೋ ಬದಲು ಒಂದೇ ಸತಿ ಒಂದೇ ಇದರಲ್ಲಿ ಕೆಲಸ ಮಾಡ್ಕೊಳ್ಳೋಂಗೆ ಮಾಡ್ಕೋಬೇಕಂದ್ರೆ ಇವಾಗ ನಾವು ಕುಕ್ಕಿಂಗ್ ಹಾಫ್ ಆ್ಯನ್ ಅವರ್ ತೊಗೋತೀವಿ ಅಂದರೆ ಆ ಹಾಫ್ ಆ್ಯನ್ ಅವರಲ್ಲಿನೇ ನಮ್ಮ ಮಿಕ್ಕಿದ ಕೆಲಸ ಅಂದರೆ ಇವಾಗ ನಾವು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಸಾಮಾನು ಜೋಡಿಸೋದಾಗಿರ್ಬೋದು. ಈ ಕಡೆ ಅಡುಗೆ ಮನೆಯಲ್ಲಿ ಒಂದೇನೋ ಇಟ್ಟಿರ್ತೀವಿ ಗ್ಯಾಸ್ ಮೇಲೆ ಅಂದರೆ, ಈಗ ಹಾಲು ಕಾಯೋಕ್ಕೋ, ಬೇಳೆ ಕುದ್ಸೋಕ್ಕೋ, ಅನ್ನಕ್ಕೋ ಇಟ್ಟಿರ್ತೀವಿ ಅಂತ ತಿಳ್ಕೊರಿ. ಅದೇ ಟೈಮಲ್ಲಿ ನಾವು ಇಲ್ಲೇ ನಿಂತ್ಕೊಂಡು ಅದು ನೋಡ್ದಂಗೂ ಆಗಿರುತ್ತೆ. ಹಾಗೆ ಈ ಕಡೆ ಸೈಡಿಂದೆಲ್ಲ ನಾವು ಕ್ಲೀನ್ ಮಾಡೋದಾಗಲಿ, ಜೋಡಿಸ್ಕೊಳ್ಳೋದಾಗಲಿ, ಈ ಸೆಲ್ಫ್ ಇತ್ತಂತ ತಿಳ್ಕೊರಿ, ಹಿಂಗೆ ಮ್ಯಾಗಿಂದೆಲ್ಲ ಸೆಲ್ಫು, ಅದನ್ನು ಆವಾಗಿಂದ ಅಲ್ಲೇ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡು ಅವು ಸಾಮಾನುಗಳನ್ನ ಜೋಡಿಸ್ಕೊಳ್ಳೋದಾಗಿರ್ಬೋದು. ಈಗ ಹೊಸ ಪ್ಯಾಕೆಟ್ ಏನಾರು ತಂದಿರ್ತೀವಿ, ಅವನ್ನೆಲ್ಲ ಡಬ್ಬಕ್ಕೆ ಹಾಕ್ಕೊಳ್ಳೋದಾಗಿರ್ಬೋದು. ಈ ಥರ ಅಂದರೆ ಟೈಮ್ನು ಸೇವ್ ಆಗುತ್ತೆ ನಮ್ಗೆ. ಆ ಕುಕ್ಕಿಂಗ್ ಟೈಮ್ನಲ್ಲೇ ನಮ್ಗೆ ಇದೂ ಆಗ್ಬಿಡುತ್ತೆ. ಸೊ ಅದು ಆಮೇಲೆ ಮಾಡಿದ್ರಾಯಿತು ಅಂತೇಳಿ ಸುಮ್ಮನೆ ಮೊಬೈಲ್ ಹಿಡ್ಕೊಂಡು ನಿಂದ್ರೋ ಬದಲು ಸೊ ಈ ಥರ 2 in 1 ಕೆಲಸ ಮಾಡ್ಕೋಬೋದು. ಇನ್ನು ಹಾಲು ಕಾಸಕ್ಕಿಟ್ಟಾಗ ನಾನು ಯಾವಾಗೂ ಹಿಂಗೆ ಮಾಡ್ತೀನಿ, ಬೆಳಗ್ಗೆ ಅಂದರೆ ಹಾಲು ಕಾಸಕ್ಕಿಟ್ಟಾಗ ಸಣ್ಣಗೆ ಹಾಲು ಕಾಸಕ್ಕಿಟ್ಟು ಈ ಕಡೆ ಕಸ ಎಲ್ಲ ಬಳ್ಕೊಂಬರ್ತೀನಿ. ಫಸ್ಟ್ ಅಡುಗೆ ಮನೆ ಒಂದು ಕ್ಲೀನ್ ಮಾಡಿಕೊಂಡು ಹಾಲು ಕಾಸಕ್ಕಿಟ್ಟು ಈ ಕಡೆ ಬೇರೆ ರೂಮೆಲ್ಲ ಕಸ ಬಳ್ಕೊಂಬಂದ್ಬಿಡ್ತೀನಿ. ಕಸ ಬಳಿಯೋದ್ರಾಗೆ ಹಾಲು ಬಿಸಿಯಾಗಿರ್ತವೆ, ಇಲ್ಲ ಬೇಳೆ ಹಾಕಿರ್ತೀನಿ, ಈ ಥರ ಮಾಡಿರ್ತೀನಿ. ಇಲ್ಲ ನನಗೆ ಲೇಟಾಗಿತ್ತು ಎದ್ದಿದ್ದು, ನಮ್ಮ ಸ್ಕೂಲಿಗೆಲ್ಲ ಲೇಟ್ ಆಗ್ಲಿಕ್ಕತ್ತಿತ್ತಂದರೆ ನಾನು ಈ ಕಡೆ ತರಕಾರಿ ಚಹಾ ಜೊತೆಗೆ ಹಾಲು ಜೊತೆಗೆ ಈ ಕಡೆ ತರಕಾರಿನೂ ಕಟ್ ಮಾಡಿ ಬೇಯ್ಸೋಕೆ ಸ್ಟಾರ್ಟ್ ಮಾಡಿರ್ತೀನಿ. ಅದು ಇವಾಗ ಒಂದು ಸತಿ ನಾವು ಬೇಯಿಸ್ತಿರ್ತೀವಿ ಅಂತಿಕೋರಿ, ಅವಾಗ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಈರುಳ್ಳಿ ಆಯಿತು ಏನೇ ಆಯಿತು, ಸಿಮ್ನಾಗಿಟ್ಟು ಮ್ಯಾಲೊಂದು ಮುಚ್ಚಳ ಮುಚ್ಚಿ ನಾವು ಬೇರೆ ಕೆಲಸ ಮಾಡ್ಕೊಂಡು ಬರೋಷ್ಟಿಗೆ ಅದು ನೀಟಾಗಿ ಆಗಿರುತ್ತೆ. ಸೊ ಈ ಥರ ನಾನು ಯಾವಾಗೂ ಜಾಸ್ತಿ ಮಾಡ್ತಿರ್ತೀನಿ. ಸೊ ಇದರಿಂದ ನಮಗೆ 2 in 1 ಕೆಲಸಗಳಾಗ್ತವೆ. ಕ್ಲೀನಿಂಗು ಅಷ್ಟೇ. ಕ್ಲೀನಿಂಗ್ ಅಂದರೆ ಇವಾಗ ಒನ್ ಟೈಮು ಕಸ ಬಳಿಯೋದು, ಮಾಪಿಂಗ್ ಮಾಡೋದು ಏನೇ ಇರ್ಬೋದು. ಸೊ ಇಂಥ ಸಣ್ಣ ಸಣ್ಣ ಕೆಲಸನೂ ಕೂಡ ಇದೇ ಸಣ್ಣ ಸಣ್ಣ ಪುಟ್ಟ ಗ್ಯಾಪ್ನಲ್ಲಿನೇ ನಾನು ಮಾಡ್ಕೋತಾ ಇರ್ತೀನಿ. ಇವಾಗ ಚಹಾ ಬಿಸಿ ಮಾಡೋಕೆ ಇಟ್ಟಿರ್ತೀನೋ ಅಥವಾ ಇನ್ನೊಂದೇನೋ ಇಟ್ಟಿರ್ತೀನೋ, ಅವಾಗ ಸಣ್ಣ ಪುಟ್ಟದು ಏನಾದರೂ ಬಟ್ಟೆ ಮಡ್ಚ್ಕೊಳ್ಳೋದು, ಸಿಮ್ನಾಗ ಇಟ್ಟು ಮಾಡೋದು. ನಾವು ಅಲ್ಲೇ ನಿಂತು ದಪ್ಪ ಇಟ್ಕೊಂಡು ಜಲ್ದಿ ಮುಗಿಲಿ ಜಲ್ದಿ ಮುಗಿಲಿ ಅಂತ ವೇಟ್ ಮಾಡೋ ಬದಲು ಸಿಮ್ನಾಗ ಇಟ್ಕೊಂಡು ಈ ಕಡೆ ಬೇರೆ ಕೆಲಸನೂ ಮುಗಿದೋಗಿರ್ತಾ ಅಲ್ಲಿ ಟೈಮ್ ಹೋಗಿದ್ದು ನಮ್ಗೆ ಗೊತ್ತಾಗಲ್ಲ. ಸೊ ಈ ಥರ ನಾವು ಮಾಡ್ಕೊಂಡು ಬರ್ಬೋದು. ಸೊ ಇದು ಒಂದು ಟಿಪ್ ಅಂತ ಅನ್ಕೋತೀನಿ ನಿಮಗೆ. ಇನ್ನೊಂದು, ಹೆಣ್ಮಕ್ಳು ಮನಸ್ಸು ಮಾಡಿದರೆ ದುಡ್ಡು ಸೇವಿಂಗ್ ಆರಾಮಾಗಿ ಮಾಡ್ಬೋದು. ಯಾಕಂದರೆ ನಾನು ಝೀರೋಯಿಂದ ಬಂದಿದ್ದು. ಝೀರೋಯಿಂದ ಅಂತ ಹೆಂಗೆ ಹೇಳಿ ಅಂದ್ರೆ ನಿಮಗೆ ಮೀನ್ಸ್ ನಾನು ಯಾವುದೂ ಜಾಬ್ ಮಾಡ್ತಿರಲಿಲ್ಲ. ಆಮೇಲೆ ಹೀಗೆ ಮದುವೆ ಆದ್ಮ್ಯಾಗಂತೂ ಫುಲ್ ಏನು ನನ್ನ ಕೈನಾಗೆಲ್ಲ ಏನೂ ಇರಲಿಲ್ಲ. ಸೊ ನಾನು ಇಷ್ಟಿಷ್ಟೇ ದುಡ್ಡನ್ನು ನಮ್ಮ ಮನೆಯವ್ರ ಹತ್ರ ಇಸ್ಕೋತಿದ್ದೆ ಸೇವಿಂಗ್ಸ್ ಅಂಥೇಳಿ, ಅಥವಾ ಖರ್ಚಿಗೆ ಅಂಥೇಳಿ ಇಸ್ಕೊತಿದ್ದೆ ನಾನು. ಸೇವಿಂಗ್ ಅಂತಲ್ಲ, ಖರ್ಚಿಗೆ ಅಂಥೇಳಿ ಇಸ್ಕೊಂಡಾಗ ಅದ್ರಾಗಿನ ಒಂದು ಇಷ್ಟಿಷ್ಟೇ ದುಡ್ಡನ್ನು ನಾನು ಸೇವ್ ಮಾಡ್ಕೊತ ಬಂದೆ. ಸೇವ್ ಮಾಡ್ಕೊಂಡು ಬರೋದಲ್ದೇ ಈಗ ನಾನು ನಿಮ್ಗೆ ಲಾಸ್ಟ್ ಒಂದು ವೀಡಿಯೋದಲ್ಲಿ ತೋರಿಸಿದೆ, ಒಂದು ಅಲ್ಲಿ ಅಲ್ಲಿ ಸಣ್ಣ ಪುಟ್ಟ ಚೀಟಿ ಹಾಕ್ಬೋದು ಹೆಣ್ಮಕ್ಳು ಹೆಣ್ಮಕ್ಳು ಸೇರಿ. ಯಾವುದೇ ಚೀಟಿ 50,000ಕ್ಕೂ ಮೇಲೆ ಇರಬಾರ್ದು, ಯಾಕಂದರೆ ಮೋಸ ಆದ್ರೂ ಭಾಳ ಕಷ್ಟ ಆಗ್ಬಾರ್ದು ನಮ್ಗೆ ಅಂಥೇಳಿ. ಹಾಗೇನು ಮೋಸ ಆಗಲ್ಲ, ಆಗಿಲ್ಲ ನನಗಂತೂ. ಆಮೇಲೆ ಇಲ್ಲ ಅಂದರೆ ಸಣ್ಣ ಪುಟ್ಟ ಈ RDಗಳನ್ನ ಕಟ್ಟೋದು, ಲಾಂಗ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂದರೆ 5 ಇಯರ್ಸ್ ತನಕ ಇನ್ವೆಸ್ಟ್ಮೆಂಟು. ಈಗ 1 ಇಯರು ಬ್ಯಾಂಕಲ್ಲಿ ಮಾಡಿಕೊಡ್ತಾರೆ, ನೀವು ಹೋಗಿ ಅದನ್ನು ಬಗ್ಗೆ ಒಂದು ಸತಿ ಕನ್ಸಲ್ಟ್ ಮಾಡಿ ಕೇಳ್ಬೋದು. ಸೊ ಈ ಥರ ಸಣ್ಣ ಪುಟ್ಟ ಇದ್ರದ್ದು ನೀವು ಮಾಡ್ಕೋಬೋದು. ನಾನು ಇದು ಸಾಯಂಕಾಲ ಈವ್ನಿಂಗ್ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿದ್ಮೇಲೆ ನೋಡ್ರಿ ಇಲ್ಲಿ ಸ್ನ್ಯಾಕ್ಸ್ ನಮ್ಮ ತಮ್ಮ ಹೇಳಿದ್ರೆ ಅವ್ನು ಆರ್ಡ್ರ್ ಮಾಡಿದ್ದ ಪಾಪ, ಅಲ್ಲಿಂದನೇ ಆರ್ಡ್ರ್ ಹೇಳಿದ್ದೆ ನಾನು ಅವನಿಗೆ, ಅವನು ಪಿಜ್ಜಾ ಒಂದು ಆರ್ಡ್ರ್ ಮಾಡು ನಮಗೆ ಅಂಥೇಳಿ ಅವನು ಕಳಿಸಿದ ಪಿಜ್ಜಾ. ಮತ್ತು ಒಂದಿಷ್ಟು ಟೋಸ್ಟ್ ಥರ ಏನೋ ಇತ್ತಪ್ಪ ಅವೆಲ್ಲ, ಗಾರ್ಲಿಕ್ ಬ್ರೆಡ್ ಒಂದಿತ್ತು, ಅದ್ರ ಜೊತೆಗೆ ಇನ್ನೂ ಎರಡು ಲಾವಾ ಕೇಕ್ ಕಳಿಸಿದ್ದ. ಇದು ಈಗ ತಮ್ಮ ಊರಲ್ಲಿಲ್ಲ, ಅವನು ಬೆಂಗಳೂರಿಗೆ ಹೋಗಿದ್ದ. ಇಲ್ಲಿ ನೋಡ್ರಿ, ಇದು ಪ್ಯೂರ್ ವೆಜ್ ಪಿಜ್ಜಾ ತರಿಸಿದ್ವಿ, ಚೆನ್ನಾಗಿತ್ತು. ಆದರೂ ಎಷ್ಟೇ ತಿಂದ್ರೂ ಒಂದು ಪೀಸ್ ಎರಡು ಪೀಸ್ ಆದಮೇಲೆ ಅದೊಂದು ಸಾಕಾಗ್ಬಿಡುತ್ತೆ ನಮ್ಗೆ, ಹೊಟ್ಟೆ ತುಂಬ ತಿನ್ನೋಕ್ಕಾಗಲ್ಲ. ತಿಂದ ಮೇಲೆ ಬೇರೆ ಏನೋ ಊಟ ಮಾಡೋಕ್ಕಾಗಲ್ಲ. ಇದು ಚೀಸು ಸ್ವಲ್ಪ ಪ್ರೋಟೀನ್ಸ್ ಕಮ್ಮಿ ಅನ್ನೋರು ತಿನ್ಬೋದು, ತಿಂತಿರ್ತೀನಿ ನಾನು ಅವಾಗವಾಗ. ನಂಗೆ ಪ್ರೋಟೀನ್ ನಾನು ಜಾಸ್ತಿ ನಾನು ತಿನ್ನಲ್ಲ, ಯಾವಾಗ ನಾನು ನಾನ್ ವೆಜ್ ತಿನ್ನಲ್ಲ ಅಂಥೇಳಿ. ಇದು ಅಮಾವಾಸ್ಯೆಯ ದಿವಸಿನ ಪೂಜಾ ಸಾಯಂಕಾಲದ ಟೈಮ್. ನಾನು ಬೆಳಗ್ಗೆ ಬಡ ಬಡ ಕೆಲಸ ಮಾಡೋದಾಗ ವಿಡಿಯೋ ಯಾವುದನ್ನು ಶೇರ್ ಮಾಡಿಲ್ಲ ನಿಮಗೆ. ಇದು ಅಮಾವಾಸ್ಯೆ ದಿವಸದ್ದು.
ಸಾಯಂಕಾಲ ಅಮಾವಾಸ್ಯೆ ದಿವಸ ನಾನು ಮತ್ತೆ ಸ್ವಲ್ಪ ದೀಪ ಹಚ್ಕೊಂಡು ಹೊರಗೆ ಹೋಗಿ ತೋರಿಸ್ತೀನಿ ನಿಮಗೆ. ಫುಲ್ಲು ಮಳೆ ಇತ್ತು, ಚಳಿ ಚಳಿ ಚಳಿನೂ ಆಗ್ಲಿಕತ್ತಿತ್ತು. ಇದು ಅಂದರೆ ಸ್ವಲ್ಪ ಹೊತ್ತು ನಾನು 6, 6:30ಗೆ ದೀಪ ಹಚ್ಚಿದ್ದೆ, ಇದು 7:30ಗೆ ನಿಮಗೆ ತೋರಿಸ್ತೀನಿ ನಾನು. ಹೊರಗಡೆ ಫುಲ್ಲು ಮಳೆ, ಕೋಲ್ಡ್ ಕ್ಲೈಮೇಟ್ ಇತ್ತು. ಫುಲ್ಲು ಕೋಲ್ಡ್ ಇರೋದ್ರಿಂದ ನಮ್ಗೆ ಹೆಂಗೆ ಅನ್ಸಕತ್ತಿತ್ತು ಅಂದರೆ ಚಳಿಗಾಲದ ಫೀಲಿಂಗ್ ಆಗ್ಲಿಕತ್ತಿತ್ತು. ಸೊ ಈ ಕಡೆ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿದ್ದೆ. ಸೊ ಮಮ್ಮಿಗೆ ಆರಾಮಿಲ್ಲ ಅಂಥೇಳಿ ಅವರು ರೆಸ್ಟ್ ಮಾಡ್ತಿದ್ರು. ಇವಾಗ ಕಿಚನ್ದೆಲ್ಲನೂ ನಾನೇ ನೋಡ್ಕೊಳಿಕತ್ತಿದ್ದೆ. ಅಸ್ತವ್ಯಸ್ತ ಆಗಿತ್ತು ಆ ಕಡೆ ಈ ಕಡೆ ಸ್ವಲ್ಪ. ಇದು ಸಾಯಂಕಾಲದ ಟೈಮು. ನಿಮಗೆ ಬೆಳಗ್ಗೆಂದು ಒಂದು ಸ್ವಲ್ಪ ಶೇರ್ ಮಾಡ್ಕೊತೀನಂತೆ. ಸೊ ಮನಿ ಸೇವಿಂಗ್ ಬಗ್ಗೆ ನಾನು ನಿಮಗೆ ಹೇಳ್ತಿದ್ದೆ. ಮನಿ ಸೇವಿಂಗ್ ಬಗ್ಗೆ ಅಂದರೆ ಇಲ್ಲಿ ನೋಡಿರಿ, ಸಾಯಂಕಾಲ ಮಳೆ, ಫುಲ್ ಮಳೆ ಇತ್ತು, ಭಾಳ ತಣ್ಣಗೆ ಕ್ಲೈಮೇಟ್ ಇತ್ತು. ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂಥೇಳಿ ನಾನು ನೀರು ಬಿಸಿಗೂ ಇಟ್ಟಿದ್ದೆ. ಸೊ ಬಿಸಿನೀರನ್ನು ಕೂಡ ಸ್ವಲ್ಪ ಕುಡಿತೀನಿ. ಸೊ ನೋಡಿರಿ, ಸಾಯಂಕಾಲ ದೀಪ ಹಚ್ಚಿದ್ದು ಚೆನ್ನಾಗಿ ಕಾಣಕತ್ತಿತ್ತು ಒಂಥರ. ಹೊರಗಡೆ ಸ್ಪೇಸ್ ಚೆನ್ನಾಗೈತೆ ಹೊರಗಡೆ. ಇಲ್ಲಿನೂ ಗಿಡಗಳಿದಾವೆ ಸಿಕ್ಕಾಪಟ್ಟೆ. ಸೊ ಇದು ಈವ್ನಿಂಗ್ದೊಂದು ವ್ಯೂ. ಸೊ ಮನಿ ಸೇವಿಂಗ್ ಬಗ್ಗೆ ಹೇಳಬೇಕು ಅಂದರೆ ಈಗ ಸಣ್ಣ ಪುಟ್ಟ ಚೀಟಿಗಳನ್ನು ಹಾಕೊಳ್ಳೋದು ಅದಾಗಿರ್ಬೋದು. ಈಗ ಒಂದೇ ಸತಿ ಈಗ 1,000 ನಾವು RD ಕಟ್ಟಿದ್ವಿ ಅಂದರೆ ಒಂದು 5 ವರ್ಷ ನಾವು ಆ ದುಡ್ಡು ನಮ್ಮದಲ್ಲ. ಯಾಕಂದರೆ ಇವಾಗ ನನ್ನ ಮನೆಗೆ ಯಾರಿಗೂ ಮೇಡಿಲ್ಲ, ಎಲ್ಲ ಕೆಲಸ ನಾನೇ ಮಾಡ್ಕೋತೀನಿ. ನಾನು ಏನು ಫೀಲ್ ಮಾಡ್ಕೋತೀನಿ ಅಂದರೆ ಅದು ಮೇಡಿಗೆ ಕೊಟ್ಬಿಟ್ಟು ನಾನು ಹೋಗೋದು ಅಂಥೇಳಿ. ಸೊ ಒಮ್ಮೆ ರಿಟರ್ನ್ ಈ ಥರ ಬಂದಾಗ ನಮ್ಮ ಮೆಚೂರಾಗಿ ನಮ್ಮದು ಅಮೌಂಟ್ ಬಂದಾಗ ಖುಷಿಯಾಗಿರುತ್ತೆ. ಸೊ ಯಾವುದೇ ಮೇಡಿಲ್ಲ. ಸೊ ಈ ಥರ ಮಾಡಿಕೊಂಡು ನಾನು ಆವಾಗ ಸ್ವಲ್ಪ ದುಡ್ಡನ್ನು ಇಟ್ಕೊಂಡಿದ್ದೆ. ಸೊ ದುಡ್ಡು ನಾನು ಯಾವತ್ತೂ ಕೈಯಾಗಿ ಇಟ್ಕೊಳ್ಳಲ್ಲ, ನನ್ನ ಹತ್ರ ಇದ್ದರೂ ದುಡ್ಡು ನಿಂದ್ರಲ್ಲ ಅಂಥೇಳಿ ಸ್ವಲ್ಪ ಅದು ಇದು ಇನ್ವೆಸ್ಟ್ ಮಾಡ್ತಿರ್ತೀನಿ. ಅಂದರೆ ಗೋಲ್ಡ್ ತೊಗೊಂಡೆ, ಸಣ್ಣ ಪುಟ್ಟದೇನೋ ಐಟಮ್ಸ್ ತೊಗೊಂಡೆ ಅಂತ ಈ ಥರದ್ದೆಲ್ಲ ಮಾಡ್ತಿರ್ತೀನಿ ನಾನು. ಸೊ ಇದು ಈ ಥರ ಹೆಣ್ಮಕ್ಳು ಮನ್ಸು ಮಾಡಿದರೆ ಮಾಡ್ಬೋದು. ಇನ್ನೇನೂ ಆಗಲ್ಲ ಅಂದ್ರೆ ಮನೇಲಿ ಸಣ್ಣ ಪುಟ್ಟ ಪೀಕೋ ಫಾಲ್ ಮಾಡೋದಾಗಿರ್ಬೋದು. ಸೊ ನಾನು ಮುಂಚೆ ಎಷ್ಟೋ ವರ್ಷದಿಂದ ಸುಮ್ಮನೆ ಮನೆಯಾಗಿದ್ದೆ ಅನಿಸ್ತದೆ. ಈ ಕರೋನಾ ಬಂದಾಗಿಂದ ನಾನು ಮತ್ತೆ ಕಾಲೇಜಿಗೆಲ್ಲ ಹೋಗ್ಬೇಕಂತ ಟ್ರೈ ಮಾಡಿದೆ. ಮೊದಲು ನಾನು ಕಾಲೇಜಿಗೆ ಟೀಚ್ ಮಾಡ್ತಿದ್ದೆ, ಹೋಗೋಕೆ ಟ್ರೈ ಮಾಡಿದೆ. ಆಮೇಲೆ ಈಗೆಲ್ಲ ಫ್ರೆಷರ್ಸ್ ಎಲ್ಲ ಇದ್ರಲ್ಲ, ಹಾಗಾಗಿ ನಂಗೊಂದು ಸ್ವಲ್ಪ ಅವಕಾಶಗಳು ಕಮ್ಮಿ ಅನ್ನಿಸ್ತಿದ್ವು. ಆಮೇಲೆ ಮಗಳು ಸಣ್ಣದಿದ್ಲು ಅಂತ ನಾನು ಅಷ್ಟೊಂದು ಒತ್ತು ಕೊಡಲಿಲ್ಲ. ಅದಾದಮೇಲೆ ಇತ್ತೀಚೆಗೆ ನಾನು ಈಗ 3 ವರ್ಷದಿಂದ ಮತ್ತೆ ಜಾಯ್ನ್ ಆಗಿದ್ದೀನಿ ಸ್ಕೂಲಿಗೆ. ಈಗ ಕಾಲೇಜಿಗೆ ಹೋಗಲಿಲ್ಲ, ಸ್ಕೂಲಿಗೆ ಹೋದೆ. ಸ್ಕೂಲಲ್ಲೂ ಹೋಗೋದು ಬರೋದ್ರಿಂದ ನೋಡಿರಿ ಇಲ್ಲಿ ಕೈ ಕಟ್ಟಾಗಿತ್ತು. ಚಾಕುನ ಸ್ವಲ್ಪ ನಾನು ಅದನ್ನು ಎತ್ತಿಡಕ್ಕೆ ಹೋದೆ, ಅಷ್ಟರಲ್ಲೇ ನೋಡಿರಿ ಇಷ್ಟು ಉದ್ದ ಚಾಕು ಕಟ್ಟಾಗಿತ್ತು ಅದು. ಸೊ ಅದಿಷ್ಟೇ ಎಷ್ಟು ಪೇನ್ ಆಗ್ತಿತ್ತು, ಹಿಂಗೆ ಮಡ್ಚಕ್ಕೆ ಹೋದ್ರೂ ಸ್ವಲ್ಪ ತ್ರಾಸಾಗ್ತಿತ್ತು. ಈ ಥರ ಕೈ ಹುಷಾರಾಗಿ ಕೆಲಸ ಮಾಡ್ಕೋಬೇಕು ಮಾಡ್ಬೇಕಾದ್ರೆ, ಇಲ್ಲಾಂದರೆ ಈ ಥರ ಸಣ್ಣ ಸಣ್ಣದು ಇದನ್ನು ನಾವು ಎಡ್ವರ್ಟ್ ಮಾಡ್ಕೋತಾ ಇರ್ತೀವಿ ನೋಡಿರಿ. ಸೊ ನಾನು ಇತ್ತೀಚೆಗೆ ಹಿಂಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಹೋಗೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಒಂದು ಸ್ವಲ್ಪ ನನಗೊಂದಿಷ್ಟು ಅಂದರೆ ಭಾಳ ದೊಡ್ಡ ಸ್ಯಾಲ್ರಿ ಏನು ಕೊಡೋಲ್ಲ ನಮ್ಮೂರಲ್ಲಿ, ಈಗ ತಕ್ಕ ಮಟ್ಟಿಗೆ ಕೊಡ್ತಿದ್ರು. ಆ ಸ್ಯಾಲ್ರಿಯಲ್ಲೇ ಒಂದು ಸಣ್ಣ ಪುಟ್ಟ ಮತ್ತೆ ನಾನು ಸೇವಿಂಗ್ಸ್ ಮಾಡೋದಾಗಿರ್ಬೋದು, ಮತ್ತು ಅಲ್ಲಿ ಇಲ್ಲಿ ಕಟ್ಟೋದಾಗಿರ್ಬೋದು. ಇವಾಗೆಲ್ಲ ಗೋಲ್ಡ್ಸಿಗೆಲ್ಲ ದುಡ್ಡು ಕಟ್ಕೊತಾರೆ ಮಂತ್ಲಿ ಮಂತ್ಲಿ ಇನ್ಸ್ಟಾಲ್ಮೆಂಟ್. ಸೊ ಅದು ಒಳ್ಳೆಯದು. ಮಂತ್ಲಿ ಮಂತ್ಲಿ ಏನು ಇನ್ಸ್ಟಾಲ್ಮೆಂಟ್ ಕಟ್ಕೋತಾರಲ್ಲ, ಸೊ ಅದು ಒಳ್ಳೆಯದು. ನಾನು ಅಲ್ಲಿ ಕಟ್ಕೊಂಡು ಅಲ್ಲಿನೂ ಕೂಡ ಒಂದು 5 ಗ್ರಾಮ್ 10 ಗ್ರಾಮ್ ಆಗೋವರೆಗೂ ವೇಟ್ ಮಾಡ್ತಿರ್ತಿದ್ದೆ.
ಕೆಲವೊಂದು ಸತಿ 8 ಗ್ರಾಮ್, ಕೆಲವೊಂದು ಸತಿ 10 ಗ್ರಾಮ್, 11, 12 ಗ್ರಾಮ್ ತನಕ ಆಗ್ತಿತ್ತು ನನ್ನ ಅಮೌಂಟ್. ಅಂದರೆ ನೀವು ಎಷ್ಟು ಅಮೌಂಟಿಂದ ಸ್ಟಾರ್ಟ್ ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈ ಥರ ಮಾಡಿ ನಾವು ತೊಗೋಬೋದು. ಯಾಕಂದರೆ ಎಟ್ ಎ ಟೈಮ್ ನಾವು ಯಾವುದು ಏನೂ ತೊಗೊಳ್ಳಿಕ್ಕಾಗಲ್ಲ. ಫಸ್ಟ್ ಮನಿ ಸೇವ್ ಮಾಡ್ಕೋಬೇಕು, ಆಮೇಲೆ ತೊಗೋಬೇಕು. ನಾನು ಕೆಲವೊಂದು ಸತಿ ಹಂಗೆ ಮಾಡೀನಿ. ಒಂದು ಸತಿ ನಾನು ಏನು ಮಾಡೀನಿ ಅಂದರೆ ಓಲ್ಡ್ ಗೋಲ್ಡನ್ನು ಗಿರ್ವಿ ಇಟ್ಟು ಆ ದುಡ್ಡಲ್ಲಿ ತೊಗೊಂಡು ಆಮೇಲೆ ಅದನ್ನು ಕಟ್ಟಿದ್ದೀನಿ ನಾನು. ಯಾಕೆಂದರೆ ಈಗ ಒಮ್ಮೆ ಜಂಪ್ ಆಗ್ತಾಯಿತ್ತು. ಈ ಶಾರ್ಟ್ ಮಂಗಳಸೂತ್ರ ನಾನು ಅದೇ ಥರ ತೊಗೊಂಡಿದ್ದು. ಅಂದರೆ ಒಂದು ಸ್ವಲ್ಪ ಅಮೌಂಟ್ ನನ್ನ ಕೈಯಾಗಿತ್ತು, ಇನ್ನೊಂದು ಸ್ವಲ್ಪ ಅಮೌಂಟ್ ನಾನು ಯಾವುದೇ ಚೀಟಿ ಹಾಕಿರಲಿಲ್ಲಲ್ಲ, ಅಂದರೆ ಯಾವುದೇ ಅಮೌಂಟನ್ನು ಗೋಲ್ಡಿಗೆ ಕಟ್ಟಿರಲಿಲ್ಲಲ್ಲ, ಹಾಗಾಗಿ ಮೇಕಿಂಗ್ ಚಾರ್ಜ್ ಎಲ್ಲನೂ ಬಿತ್ತು. ನೀವು ಗೋಲ್ಡ್ ರೇಟು ಫಾಸ್ಟಾಗಿ ರನ್ ಆಗ್ಲಿಕತ್ತದ, ಮೂವ್ ಆಗ್ಲಿಕತ್ತದ ಅಂಥೇಳಿ ನಾನೇನು ಮಾಡಿದೆ, ಅದಕ್ಕೆ ಈ ಥರನೂ ಮಾಡಿಕೊಂಡೆ. ಆಮೇಲೆ ನನ್ನ ಗೋಲ್ಡನ್ನು ನಾನು ರಿಟರ್ನ್ ತೆಕ್ಕೊಂಡೆ. ಸೊ ಈ ಥರ ಸಣ್ಣ ಪುಟ್ಟ ಸೇವಿಂಗ್ಸಲ್ಲಿಯೂ ಕೂಡ ನಾವು ಸಾಕಷ್ಟು ಅಮೌಂಟನ್ನು ಮಾಡ್ಕೋಬೋದು. ಅಮೌಂಟ್ ಆಗಲಿ, ಬೆಳ್ಳಿ ಬಂಗಾರ ಆಗಲಿ, ಈ ಥರನೆಲ್ಲ ನಾವು ತೊಗೋಬೋದು. ಹೆಣ್ಮಕ್ಳು ಕೂಡ ಮನ್ಸು ಮಾಡಿದ್ರೆ ಮಾಡ್ಬೋದು. ಸೊ ನಾವು ಅದನ್ನೇ ಈಗ ಲಕ್ಸುರಿ ಲೈಫ್ ಅಂದ್ಕೊಂಡು ಮೇಡ್ಸ್ ಬೇಕು, ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ವಿ, ಎಲ್ಲ ಫಿಲ್ಮ್ಗೆ ಹೋದ್ವಿ, ಆ ಥರ ಎಲ್ಲ ಬಿಟ್ಟು ನಾವು ಈ ಥರ ಸಣ್ಣ ಪುಟ್ಟದ್ರಲ್ಲೂ ಮಾಡ್ಕೋಬೋದು. ಎಲ್ಲ ಮಿಡ್ಲ್ ಕ್ಲಾಸ್ ಅವರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ನಾನೇ ಇದೇ ಥರನೇ ಮಾಡ್ಕೊಂಡು ಬರೋದು. ಇನ್ನು ಕೆಲಸಗಳು ಯಾವ ರೀತಿ ಮಾಡಬೇಕಪ್ಪ ಅಂದರೆ ಹೇಳಿದೆ ನಿಮ್ಗೆ ಟೈಮ್ ಸೇವಿಂಗ್ ಒಂದು, ಆಮೇಲೆ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಇವತ್ತು ಒಂದಿನ ಮನೆ ಒರ್ಸೋದು ಸ್ಕಿಪ್ ಮಾಡಿದ್ರಾಯಿತು, ಒಂದಿನ ಮನೆ ಒರ್ಸೋದು ಸ್ಕಿಪ್ ಮಾಡಿದ್ರಾಯಿತು, ಒಂದಿನ ಬಟ್ಟೆ ಒಗೆಯೋದನ್ನು ಇಟ್ಟು 2 ದಿವ್ಸಕ್ಕೆ ಒಂದು ಸತಿ ಮಷಿನಿಗೆ ಹಾಕಿದ್ರಾಯಿತು. ನಾನು ಈ ಥರ ಮಾಡ್ತೀನಿ. ಕೆಲವೊಂದು ಸತಿ ಮಾಡ್ತೀನಿ, ಆಗಿಲ್ಲ ಅಂದರೆ ಒಂದು ಸತಿ ಎಲ್ಲನೂ ಮಾಡಿರ್ತೀನಿ, ಆದಾಗ ಆಗಿಲ್ಲ ಅಂದರೆ ಈ ಥರ ಮಾಡೇ ಮಾಡ್ತೀನಿ, ಆದಾಗ ಮಾಡ್ತೀನಿ, ಆಗಿಲ್ಲ ಅಂದ್ರೂ ಈ ಥರ ಮ್ಯಾನೇಜ್ ಮಾಡ್ಕೋತೀನಿ. ಆ ಮನೆ ಒರ್ಸೋದು ಸ್ಕಿಪ್ ಮಾಡಬೇಕು ಅಂತೀನಿ, ಆದರೆ ಆಗಲ್ಲ. ಭಾಳ ಅನಿವಾರ್ಯ ಆದಾಗ ಮಾಡಿರ್ತೀನಿ, ಆದರೆ ಭಾಳ ಕಮ್ಮಿ ನಾನು ಮಾಡೋದು ಹಾಗೆ. ಆದರೂ ಸ್ಟ್ರೆಸ್ ಅನ್ಸುತ್ತೆ, ಭಾಳ ಅನ್ಸುತ್ತೆ. ನಾನೇ ಅನ್ಕೋತಿರ್ತೀನಿ, ನಾನೇ ಅನ್ಕೋತೀನಿ ಮತ್ತು ಹೀಗೆ ಮಾಡ್ತೀನಲ್ಲ ಅಂಥೇಳಿ. ಸೊ ಮತ್ತು ನಾನು ಹಿಂಗೆ ಅಂದ್ಕೊಂಡು ಅಂದ್ಕೊಂಡು ಇದೇ ಥರ ನನ್ನ ಇದನ್ನು ಮಾಡ್ಕೊಂಡು ಸ್ಟ್ರೆಸ್ ಆಗಿರುತ್ತೆ. ಅದಕ್ಕೆ ನನಗೊಂದು ಸ್ವಲ್ಪ ಈಗ ಹೆವಿ ಆಗಿದ್ದು ಪೇನ್ಸ್, ಬಾಡಿ ಪೇನ್ ಎಲ್ಲ ಅನ್ಸ್ಲಿಕ್ಕತ್ತದ. ಅದಕ್ಕೆ ನಿಮ್ಗೆ ಹೇಳಿಕತ್ತೀನಿ, ಸ್ವಲ್ಪ ಹಿಂಗೆ ಸ್ಕಿಪ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ನಾವು ಇವತ್ತು ಬಿಟ್ಟಿವಂದರೆ ನಾಳೆಯ ದಿವಸ ಕ್ಲೀನಾಗಿ ಮಾಡ್ಕೊಂಬಿಡೋದು ಒಂದೇ ಸತಿಗೆ. ಇಲ್ಲ ಇವತ್ತು ಆಗಿಲ್ಲ ಅಂದ್ರೆ ಮೇಲ್ನೋಟಕ್ಕೆ ಕ್ಲೀನಾಗಿ ಇಟ್ಕೊಂಡ್ರು ಸಾಕು. ಸೊ ಡಸ್ಟಿಂಗು ಮಾಪಿಂಗ್ ಅನ್ನೋದು ವೀಕ್ಲಿ ಎರಡು ದಿವಸ ಮಾತ್ರ ಕ್ಲೀನಾಗಿ ಆಗಬೇಕು. ಉಳಿದ ದಿವಸ ನಾವು ನಾರ್ಮಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರು ಪರವಾಗಿಲ್ಲ. ವೀಕ್ಲಿ ಒಂದು ದಿವಸನಾದ್ರೂ, ಅಟ್ಲೀಸ್ಟ್ ಒಂದು ದಿವಸನಾದರೂ ಕ್ಲೀನಾಗಿ ಎಲ್ಲ ವಿಂಡೋಸ್ ಆಗಿರ್ಬೋದು, ಅವನ್ನಾಗಿರ್ಬೋದು, ಇವನ್ನೆಲ್ಲ ಮಾಡ್ಕೋತ ಬಂದರೆ ನಾವು ಮ್ಯಾನೇಜ್ ಮಾಡ್ಬೋದು. ಈ ಕೆಲಸದವ್ರಿಗೆ ವೇಟ್ ಮಾಡ್ತಾ, ಕೆಲಸದವರಿಗೆ ಇದನ್ನು ಮಾಡ್ತಾ ಇದ್ರೂ ಭಾಳ ಕಷ್ಟ. ಸೊ ಇದು ಏನು ಇದೆಲ್ಲ ರಾತ್ರಿ ನಾನು ಅಮ್ಮಗೆ ಸ್ವಲ್ಪ ಗಂಜಿ ಎಲ್ಲ ಮಾಡಿಕೊಟ್ಟಿದ್ದೆ. ಸೊ ಇದು ಬೆಳಗ್ಗೆ ಜಲ್ದಿ ಎದ್ದು ಮತ್ತೆ ನಾನು ಮಷಿನ್ಸಿಗೆಲ್ಲ ಸಣ್ಣ ಪುಟ್ಟ ಪಾತ್ರೆ ಹಾಕ್ಕೊಂಡು ಒಂದಿಷ್ಟು ಪಾತ್ರೆಗಳನ್ನು ನಾನು ನನ್ನ ಕೈಯಿಂದನೇ ತೊಳ್ಕೊತೀನಿ. ಇದರಲ್ಲಿ ಹೇಳಿದ್ನಲ್ಲ, ಸ್ಟೀಲ್ ಪಾತ್ರೆಗಳಿಗೆಲ್ಲ ಚೆನ್ನಾಗಿದೆ. ಬಟ್ ಇದು ಈ ಜರ್ಮನ್ ಪಾತ್ರೆಗಳು, ದೊಡ್ಡ ದೊಡ್ಡ ಪಾತ್ರೆಗಳಿಗೆ ಒಂದು ಸ್ವಲ್ಪ ಸ್ಪೇಸ್ನು ಕಮ್ಮಿ ಅನಿಸುತ್ತಾ. ಆಮೇಲೆ ಇನ್ನೊಂದು ಏನಾಗ್ತದೆ ಅಂದರೆ ಕ್ಲೀನಾಗಿ ಆಗಲ್ಲ ಇವೆಲ್ಲ. ಸೊ ಸ್ಟೀಲ್ ಪಾತ್ರೆಗಳೇ ಬೆಸ್ಟ್ ಇದರಲ್ಲಿ. ಆಮೇಲೆ ಭಾಳ ದಿವ್ಸಿಂದು ಸೈಡಿಗೆಲ್ಲ ಈ ಕೆಲಸದವ್ರಿಗೆ ಹಚ್ಚಿರ್ತೀವಿ, ಎಷ್ಟು ಜಿಡ್ಡಾಗಿರ್ತಾವಲ್ಲ, ಕ್ಲೀನಾಗಿ ಆಗಿಲ್ಲ ಅಂದ್ರೆ ಅಂಥವು ಕೂಡ ಜಿಡ್ಡಾಗಿರ್ತವೆ. ಬಟ್ ನಮ್ಮ ಮನೆಗೆ ಅಂಥ ಪಾತ್ರೆಗಳಿಲ್ಲ, ಆದರೂ ಹೇಳಿಕತ್ತೀನಿ. ಇರ್ತವೆ ಒಂದೆರಡು ಎಂತೆಂಥವು ಇರ್ತವೆ ಅಂದರೆ ಈ ಚಹಾ ಸೋಸೋದು ಆಗಿರ್ಬೋದು, ಇವೆಲ್ಲ ಸೈಡಿಗೆಲ್ಲ ಒಂಥರ ಆಗಿರ್ತವೆ, ಅವೆಲ್ಲ ಕ್ಲೀನಾಗಿ ಆಗ್ತವೆ. ಸೊ ಇದು ಒಂದು ಒಳ್ಳೆ ಗ್ಯಾಜೆಟ್ ಮನೆಗಿರಬೇಕು, ಟೈಮಿಗೆ ಆಗುತ್ತೆ. ಇವಾಗ ಚಳಿಗಾಲದಲ್ಲಿ ಮಾಡೋಕ್ಕಾಗಲ್ಲ ಕೆಲಸ, ಚಳಿಗೆ ತಣ್ಣ ನೀರು ಮುಟ್ಟೋಕ್ಕಾಗಲ್ಲ ಅನ್ನೋ ಟೈಮ್ನಾಗೆಲ್ಲ ಇದು ಯೂಸ್ ಮಾಡ್ಕೋಬೋದು ನಾವು. ಬೆಳಗ್ಗೆ ಎದ್ದು ಸಣ್ಣ ಸಣ್ಣದೆಲ್ಲ ಜಮಾಸಿಟ್ಕೊಂಡು ಎರಡು ಸತಿ ಎರಡು ಟ್ರಿಪ್ನಾಗ ಬೇಕಾದ್ರೆ ಹಾಕೋಬೋದು, ಜಾಸ್ತಿ ಜನ ಇದ್ದರೆ ಜಾಸ್ತಿ. ಯಾಕಂದರೆ ಇದರಲ್ಲಿ ಎಲ್ಲ ಸಾಮಾನುಗಳು ತುಂಬಿಸ್ತೀನಿ, ಜಾಗ ಇದ್ದಷ್ಟು ಅನ್ನೋಕ್ಕಾಗಲ್ಲ ಇದರಲ್ಲಿ. ಇದಕ್ಕೆ ಹೆಂಗಂದರೆ ಅದರದ್ದೇ ಆದ ಒಂದಿಷ್ಟು ಸ್ಪೇಸ್ ಇದೆ, ಅಷ್ಟರಲ್ಲೇ ನಾವು ಇಟ್ಕೋಬೇಕು. ಹಾಗಾಗಿ ಸ್ವಲ್ಪನ ಏನಂತಾರೆ ಟೈಮು ಜಾಸ್ತಿ ತೊಗೊಂಡ್ರು ಪರವಾಗಿಲ್ಲ, ಎರಡು ಟ್ರಿಪ್ಪಲ್ಲಿ ನಾವು ಇದನ್ನು ಹಾಕೋಬೋದು. ಇದ್ರಕ್ಕಿಂತ ಕೈಯಿಂದನೇ ಮಾಡ್ಕೊಳ್ಳೋದು ವಾಸಿ ಅಂದರೆ ನೀವು ಕೈಯಿಂದನೂ ಮಾಡ್ಕೋಬೋದು, ಇಲ್ಲ ಒಂದು ಸ್ವಲ್ಪ ಅದಕ್ಕೆ ಹಾಕಿ ಒಂದು ಸ್ವಲ್ಪ ಕೈಯಿಂದ ಮಾಡ್ಕೋಬೋದು. ಸೊ ನೋಡಿರಿ, ಒಂದಿಷ್ಟು ಅಂದರೆ ಈಗ ನನಗೆ ಊಟಕ್ಕೆ ಬೇಕು, ಇದಕ್ಕೆ ಹಾಕಿದರೆ ಲೇಟ್ ಆಗ್ತದೆ ಅಂಥೇಳಿ ಒಂದಿಷ್ಟು ನಾನು ಸ್ವಲ್ಪ ದೋಸೆನೂ ಮಾಡಿದ್ವಿ ನಿನ್ನೆ. ಇಲ್ಲಿ ನೋಡಿರಿ, ಇಂಥ ಎಲ್ಲ ಸಣ್ಣ ಪುಟ್ಟ ಐಟಮ್ಸ್ನ ಇದರಲ್ಲಿ ತೊಳ್ಕೊಳಕ್ಕೆ ಇಟ್ಕೊಂಡು ನಾನು. ಇವು ಒಂದು 4 ಪಾತ್ರೆ ಇದಾವೆ. ಅದು ಬಿಟ್ಟರೆ ಈ ಪ್ಲೇಟು ಒಂದೆರಡು ಸ್ಪೂನ್ ಈಗ ಸದ್ಯಕ್ಕೆ ನನಗೆ ಈಗ ಬೇಕನ್ನೋದು ಮಾತ್ರ ನಾನು ಇಟ್ಕೊಂಡಿನಿ, ಇನ್ನು ಉಳಿದಿದ್ದೆಲ್ಲ ಇದರಲ್ಲೇ ಹಾಕ್ತೀನಿ. ಸೊ ಇಲ್ಲಿ ನಾನು ನಿಮ್ಗೆ ಲಾಸ್ಟಿಗೆ ಇದ್ರದ್ದು ಒಂದು ವೀಡಿಯೋನೇ ಐತೆ ಸಪ್ರೇಟಾಗಿ, ನೀವು ಅದರಲ್ಲಿ ಒಂದು ಸತಿ ನೋಡ್ಕೊರಿ. ಅದು ವಿಡಿಯೋ ಇನ್ನೊಂದು ಸತಿ ನೀವು ನೋಡಿದ್ರೆ ನಿಮ್ಗೆ ಫುಲ್ ರಿವ್ಯೂ ಸಿಗುತ್ತೆ. ಇದು ಬಾಷ್ ಕಂಪ್ನಿದು, ಚೆನ್ನಾಗೈತೆ. ಹಾರ್ಡ್ ವಾಟ್ರಿಗೂ ಕೂಡ ವರ್ಕ್ ಆಗುತ್ತೆ. ಸಾಲ್ಟ್ ಎಲ್ಲ ಹಾಕ್ತೀವಲ್ಲ, ಹಾಗಾಗಿ ಹಾರ್ಡ್ ವಾಟ್ರಿಗೂ ಕೂಡ ಇದು ಸಿಹಿ ಮಾಡಿ ಅದನ್ನು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಡುತ್ತೆ ನಮ್ಗೆ. ಆಮೇಲೆ ಮನೆಗೆ ಆದಷ್ಟು ಇತ್ತೀಚೆಗೆ ನನಗೇನು ಅನ್ಸುತ್ತೆ ಅಂದರೆ ಮನೆಗೆ ಆದಷ್ಟು ಸಾಮಾನು ಕಮ್ಮಿ ಇರಬೇಕು, ಎಷ್ಟು ಕಮ್ಮಿ ಇರುತ್ತೆ ಅಷ್ಟು ಕೆಲಸ ಕಮ್ಮಿ. ಆಮೇಲೆ ಗಿಜಿ ಗಿಜಿ ಅನ್ನಂಗೆ ಎಲ್ಲನೂ ಮಾಡ್ಕೋಬಾರ್ದು. ಸ್ವಲ್ಪ ಸಾಮಾನು ಕಮ್ಮಿ ಮಾಡಿಕೊಂಡು ಅವಶ್ಯಕತೆ ಇದ್ದಷ್ಟೇ. ಈಗ ಒಂದು ಸಾಮಾನಿಂದ 4 ಯೂಸ್ ಆಗ್ತದಂದ್ರೆ ಸಾಕು. ಒಂದೊಂದಕ್ಕೆ ಒಂದೊಂದು, ಈಗ ಬಾಟ್ಲ್ ತೊಳೆಯೋಕೆ ಒಂದು, ಎಣ್ಣೆ ಹಚ್ಚೋಕೆ ಒಂದು ಸ್ಪೂನ್ ಬೇರೆ, ಎಣ್ಣೆ ಹಚ್ಚೋಕೆ ಒಂದು ಬ್ರಷ್ ಬೇರೆ, ಇಂಥವೆಲ್ಲ ಸಣ್ಣ ಸಣ್ಣದು ಏನೂ ತೊಗೋಬಾರ್ದು. ಎಲ್ಲದು 2 in 1 ಹಳೆ ಕಾಲ್ದಾಗ ಏನು ಮಾಡ್ಕೊಂಬಂದಿರಲ್ಲ ಅದನ್ನೇ ಬೆಸ್ಟು, ಅದೇ ಥರ ನಾವು ಮಾಡ್ಕೊಂಬರ್ಬೇಕು. ಇಲ್ಲ ನಾ ಎಲ್ಲದಕ್ಕೂ ಒಂದೊಂದು ಸಪ್ರೇಟ್ ಸಪ್ರೇಟ್ ಇಡ್ತೀನಿ ಅಂದರೆ ಸಿಕ್ಕಾಪಟ್ಟೆ ಕೆಲಸ, ಸಿಕ್ಕಾಪಟ್ಟೆ ಸಾಮಾನು. ಆ ಸಾಮಾನು ಎತ್ತಿಡು, ಜೋಡಿಸು, ಅದನ್ನು ಕ್ಲೀನ್ ಮಾಡು, ಇಂಥದ್ರಾಗೆ ಹೋಗಿರುತ್ತೆ. ಅವು ಸಣ್ಣ ಸಣ್ಣವೇ ಆಗಿರ್ತವೆ. ಇವಾಗ ಚಹಾ ಸೋಸೋದು ಬಿಟ್ಟು ನಾವು ಮತ್ತೆ ಒಂದು ಜ್ಯೂಸ್ ಸೋಸೋಕೆ ಒಂದು ದೊಡ್ಡ ತಂದಿರ್ತೀವಿ, ಮತ್ತು ಒಂದು ಸೂಪ್ ಸೋಸೋಕೆ ಒಂದು ದೊಡ್ಡ ತಂದಿರ್ತೀವಿ. ಈ ಥರದ್ದೆಲ್ಲ ತೊಗೊಳ್ಳೇಬಾರ್ದು. ಭಾಳ ಅಂದರೆ ಭಾಳ ಅದರಿಂದ ಪ್ರಾಬ್ಲಮ್ ಬರ್ತವೆ. ನಿಮ್ಮ ಅಂಥವು ಏನಾರು ಇದ್ವು ಅಂದರೆ ಹಳೇ ಸಾಮಾನು ಕೊಡಬೇಕಾದ್ರೆ ಅಂಥವು ನಿಮ್ಗೆ ಯೂಸ್ ಆಗಿಲ್ಲ ಅಂದರೆ ಹೊಸವಿದ್ರೂ ಪರವಾಗಿಲ್ಲ, ಯೂಸ್ ಮಾಡಿಲ್ಲ ಅಂದ್ರೆ ಅವನು ಕೂಡ ಕೊಟ್ಟು ಆರಾಮಾಗಿರ್ಬೋದು. ಇನ್ನು ಹಳೆ ಪಾತ್ರೆಗಳು ತೊಗೋತಾರೆ, ಹೆಂಗೆ ತೊಗೊಂಡ್ರು ಗೊತ್ತಿಲ್ಲ, 10 ರುಪೀಸ್ ಕೆಜಿ ತೊಗೊಂಡ್ರು ಗೊತ್ತಿಲ್ಲ, ಇದೆಲ್ಲ ಕೊಟ್ಬಿಡ್ಬೇಕು ಅಂತ ನನಗೆ ಅನಿಸ್ತಿರ್ತದೆ. ನಾವು ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ಬೇಕು ಅಷ್ಟನ್ನೇ ಇಟ್ಕೋಬೇಕು. ಇಲ್ಲ ಕೆಲವೊಂದು ಟೈಮ್ ಯೂಸ್ ಆಗುತ್ತಾ, ಡೈಲಿ ಯೂಸ್ ಆಗೋಲ್ಲ, ಯಾರೋ ಬಂದಾಗ ಯೂಸ್ ಆಗುತ್ತೆ ಅಂದರೆ ಒಂದು ದೊಡ್ಡದೊಂದು ಡ್ರಮ್ ಥರ ಏನೋ ಇಟ್ಕೊಂಡು ಅದರಲ್ಲೆಲ್ಲ ಸಾಮಾನುಗಳು ಇಟ್ಕೊಂಡು ನೀಟಾಗಿ ಆ ಡ್ರಮ್ ಒಳಗೆ ಯಾವುದು ಕಾಕ್ರೋಚ್ ಹೋಗಲ್ಲ, ಹಲ್ಲಿ ಹೋಗಲ್ಲ, ಹಂಗೆ ನೀಟಾಗಿ ಮುಚ್ಚಿ ಇಟ್ಕೋಬೋದು. ಅದರಿಂದನೂ ನಮಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದು ಸೈಡಲ್ಲಿ ಇರುತ್ತೆ, ಅದರಲ್ಲಿ ಕ್ಲೀನ್ ಮಾಡೋ ಅವಶ್ಯಕತೆ ಇರೋಲ್ಲ, ಬೇಕಾದಾಗ ತೊಗೊಬೋದು ಮತ್ತು ಅದರಲ್ಲಿ ಹಾಕಿಡ್ಬೋದು. ಸೊ ಈ ಥರ ಮಾಡ್ಕೋಬೋದು. ಇಲ್ಲಾಂದರೆ ಸಾಮಾನುಗಳು ಜಾಸ್ತಿ ಆದರೆ ಕೆಲಸಗಳು ಜಾಸ್ತಿ ಆಗುತ್ತೆ. ಕೆಲಸ ಜಾಸ್ತಿ ಆದಂಗೆ ಮೇಡ್ ಬೇಕನ್ಸುತ್ತೆ. ಮೇಡ್ ಬೇಕನ್ಸಿದ್ರೆ ನಾವು ಫೈನಾನ್ಷಿಯಲಿ ದುಡ್ಡನ್ನು ವ್ಯಯ ಮಾಡಬೇಕಾಗತ್ತೆ. ಸೊ ಇದಕ್ಕೆಲ್ಲ ಸೊಲ್ಯೂಷನ್ ಅಂದರೆ ಇದೇ ನೋಡಿರಿ ಹೇಳೋದು. ಸೊ ಇದಕ್ಕೆ ಒತ್ತು ಕೊಡಬೇಕು ಅಂತ ನನಗೆ ಅನಿಸ್ತದೆ. ಇವಾಗ ನನಗೂ ಹಾಗೆ ಅನಿಸ್ಲಿಕತ್ತದೆ. ಮನೆ ಕಟ್ಬೇಕಾದ್ರೆ ದೊಡ್ಡದು ಮನೆಗಿರಬೇಕು, ಸಣ್ಣದು ಮನೆಗಿರಬೇಕು, ಇದ್ರೂ ಯಾವ ರೀತಿ ಅದನ್ನು ಮೇಂಟೈನ್ ಮಾಡಬೇಕು, ಇದರದ್ದೇ ಪ್ಲ್ಯಾನಿಂಗಲ್ಲೇ ನಾನು ಜಾಸ್ತಿ ಯೋಚನೆ ಮಾಡ್ತಿರ್ತೀನಿ ಇತ್ತೀಚೆಗೆ. ಯಾಕಂದರೆ ಸಾಮಾನು ಸ್ವಲ್ಪ ಇದ್ದಂಗೆ ಕೆಲಸ ಕಮ್ಮಿ ಆಗುತ್ತೆ ಅಂಥೇಳಿ. ಆಮ್ಯಾಗ ಇವಾಗ ನನಗೆ ಅಲ್ಲಿಂದ ಮನೆ ಶಿಫ್ಟ್ ಮಾಡಬೇಕು, ನನ್ನ ಗಿಡಗಳೆಲ್ಲ ತೆಗಿಬೇಕು. ಸೊ ಅದು ಒಂದು ದೊಡ್ಡ ಟೆನ್ಷನ್ ಆಗಿದೆ ಇವಾಗ ನನಗೆ. ಯಾಕೆಂದ್ರೆ ನಾನು ಸಣ್ಣ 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 ಇದರಲ್ಲೆಲ್ಲ ಹಾಕ್ಬಿಟ್ಟೀನಿ. ಸೊ ಇವಾಗ ಬೇಕಾಗಿರೋದು ಎಷ್ಟು ಅಷ್ಟನ್ನು ಮಾತ್ರ ತೊಗೊಂಡೋಗ್ತೀನಿ. ಇನ್ನು ಹಳೇದಾಗಿರೋದೆಲ್ಲನೂ ತೆಗೆದು ನಾನು ಗುಜ್ರಿಗೆ ಹಾಕ್ಬಿಡ್ತೀನಿ. ಅಲ್ಲಿ ಹೋದ್ಮೇಲೆ ಮತ್ತು ಒಂದೊಂದೇ ಹೊಸದು ಮಾಡ್ಕೊಂಡ್ರಾಯ್ತು ಅಂದ್ಕೊಂಡು ನಾನು. ಇವೇ ವೇಸ್ಟ್ ಬಾಟ್ಲಿಂದನೇ ಮಾಡ್ತೀನಿ, ಬಟ್ ಹೊಸದು ನೀಟಾಗಿ ಮಾಡ್ಕೋಬೋದು. ಈಗ ಹಳೇದೆಲ್ಲ ತೊಗೊಂಡೋಗಿ ನಾನಲ್ಲಿ ಹೊಸ ಮನೆಗೆ ಇಡೋಕ್ಕೆ ಬೇಡ ಅಂತ ಅಂದ್ಕೊಂಡಿನಿ ನಾನು ಅಂದ್ಕೊಂಡಿನಿ. ಇನ್ನು ಏನಾಗುತ್ತೆ ಯೋಚನೆ ಮಾಡಬೇಕು. ಪಕ್ಕದಾಗಂತೂ ಆ ಕಡೆ ಹಿಂದೆ ಮುಂದೆ ಆ ಸೈಡಲ್ಲೆಲ್ಲ ನನ್ನ ಸೈಡ್ಸ್ ಎಲ್ಲ ಖಾಲಿನೇ ಇದಾವೆ. ಇನ್ನು ಅವರು ಬೇರೆಯವ್ರು ಬರೋವರೆಗೂ ನಾನು ಅದರಲ್ಲೆಲ್ಲ ಇಟ್ಕೊಂಡು ಮ್ಯಾನೇಜ್ ಮಾಡ್ಕೋತೀನಿ. ಇಷ್ಟಿಷ್ಟೇ ಇಷ್ಟಿಷ್ಟೇ, ಯಾಕೆಂದರೆ ಹೆವಿ ಕೆಲಸ ಒಂದೇ ಸತಿನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ನೋಡಿಕೊಂಡು ಯಾವುದನ್ನು ಎಷ್ಟಲ್ಲಿ ಇಡ್ಬೋದು, ಎಲ್ಲೆಲ್ಲಿ ಇಡ್ಬೋದು ಅಂಥೇಳಿ ಯೋಚನೆ ಮಾಡಿಕೊಂಡು ತೊಗೊಂಡೋಗ್ತೀನಿ. ಒಂದಿಷ್ಟು ದೊಡ್ಡ ದೊಡ್ಡ ಗಿಡಗಳನ್ನು ನನ್ನ ಸುತ್ತ ನನ್ನ ಮನೆ ಆದಮೇಲೆ ಅಲ್ಲೆಲ್ಲ ಹಾಕ್ಕೋತೀನಿ. ಪಾಟಲ್ಲಿ ಒಂದಿಷ್ಟು ಶೋ ಪ್ಲ್ಯಾಂಟನ್ನು ಇಟ್ಕೊಂಡು ಒಂದಿಷ್ಟು ಬಾಲ್ಕನಿಯಲ್ಲಿ ಇಟ್ಕೊಂಡು ಹಣ್ಣಿನ ಗಿಡಗಳು ದೊಡ್ಡದಾಗಿರೋದನ್ನು ಹೊರಗಡೆ ಹಚ್ಕೊಂಡು ಇನ್ನು ಸಣ್ಣ ಪುಟ್ಟ ಗಿಡಗಳು ಒಂದಿಷ್ಟು ಮೇಲೆ ಇಟ್ಕೊಂಡ್ರಾಯ್ತು ಅಂತ ಅಂದ್ಕೊಂಡೀನಿ. ಇನ್ನು ತರಕಾರಿ ಬೆಳೆಯೋಕ್ಕೆ ಬಾಜು ಸೈಟನ್ನು ಯೂಸ್ ಮಾಡ್ಕೋತೀನಿ. ನಮ್ಮ ಮನೆಯವರು ಹಂಗೆ ಹೇಳಿದಾರೆ, ಆ ಥರ ಯೂಸ್ ಮಾಡಿಕೊಂಡ್ರು ಪರವಾಗಿಲ್ಲ. ಯಾಕಂದರೆ ಅವ್ರ ಸೈಟು ಕ್ಲೀನಾಗಿರುತ್ತಾ, ಆಮೇಲೆ ನಮಗೂ ಜಾಗ ಯೂಸ್ ಮಾಡ್ದಂಗೆ ಆಗುತ್ತೆ. ಇಲ್ಲಾಂದ್ರೆ ಸುಮ್ಮನೆ ನಾವೇ ವೇಸ್ಟೆಲ್ಲ ಒಕ್ಕಟ್ಟಿ ಅದೆಲ್ಲ ಗಲೀಜು ಮಾಡ್ಕೊಂಡ್ಬಿಡ್ತೀವಿ. ಹಾಗಾಗಿ ಆ ಥರ ಯೂಸ್ ಮಾಡ್ಕೋಬೋದು. ಅಲ್ಲಿ ಆಲ್ರೆಡಿ ಒಬ್ರು ಇದ್ದಾರೆ ಅಂಕಲು, ಅವರು ಹೀಗೆ ಮಾಡ್ತಾರೆ. ಸೈಟ್ ಪಕ್ಕದ ಸೈಟಲ್ಲೆಲ್ಲ ತರಕಾರಿ ಬೆಳ್ಕೊಂಡಿದ್ರು ಅವರು, ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ರು. ಸೊ ಆ ಥರ ಎಲ್ಲ ಮಾಡ್ಕೋಬೋದು ನಾವು. ಆಪ್ಷನ್ಸ್ ಇದಾವೆ ಅಲ್ಲಿನೂ, ಇಲ್ಲಂತಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ನನಗೀಗ ಕಾಯಬೇಕಾಗಿರೋದಂದರೆ ಈ ದಾಸವಾಳ ಗಿಡಗಳು ವಿವಿಧ ಥರದ್ದು, ಆಮೇಲೆ ಹಣ್ಣಿನ ಗಿಡಗಳು. ನನಗೆ ಮೇನ್ ಈಗಿರೋದು ಹಣ್ಣಿನ ಗಿಡಗಳದ್ದೊಂದೇ. ಉಳ್ದಿದ್ದ ಗಿಡಗಳೆಲ್ಲ ಸೀಡ್ಸಿಂದ ಹಾಕೋದೆಲ್ಲ ನಾನು ಮತ್ತೆ ನಾನು ಸೀಡ್ಸೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹಾಕೋಬೋದು.
ಈ ಹಣ್ಣಿನ ಗಿಡಗಳಿಗೆ ಸ್ವಲ್ಪ ಕೇರ್ ತೊಗೊತೀನಿ. ಅವನ್ನ ಹೇಳಿದ್ನಲ್ಲ, ಆ ಕಡೆ ಈ ಕಡೆ ಹಾಕೋಬೇಕು. ಸೊ ಈ ಥರ ಈಗಲಿಂದನೇ ನಾನು ಮೆಂಟಲಿ ಏನು ಮಾಡಬೇಕು ಅನ್ನೋದನ್ನು ಪ್ರಿಪೇರ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ನಮ್ಗೆ ಜಾಸ್ತಿ ಯೂಸ್ ಆಗೋವಂಥದ್ದು. ನಾವೇನು ಯೋಚನೆ ಮಾಡ್ತೀವೋ, ಹೆಂಗೆ ಮಾಡ್ಕೋಬೇಕು ಅನ್ನೋದೊಂದು ಪ್ರೀ ಪ್ಲ್ಯಾನ್ ಇರಬೇಕು ಅನ್ನೋದಕ್ಕೆ ನಾನು ಈ ಥರ ನಿಮ್ಗೆ ಹೇಳಿದೆ. ಯಾಕಂದರೆ ಇನ್ನೂ ಟೈಮ್ ಕಮ್ಮಿ ಇದೆ, ಒಂದು 5ರಿಂದ 6 ತಿಂಗಳಲ್ಲಿ ನಾನು ಆ ಮನೆ ಖಾಲಿ ಮಾಡ್ತೀನಿ. ನಿಮ್ಗೆ ಲಾಸ್ಟ್ ವೀಡಿಯೋನಾಗ ಹೇಳಿದ್ದೆ, ನನ್ನ ಸ್ವಂತ ಮನೆ ಈಗ ಬಾಡಿಗೆ ಮನೆ ಅಂಥೇಳಿ. ಯಾಕಂದರೆ ಅದು ನಾವು ಅದು ಬಿಲ್ಡಿಂಗನ್ನು ಈಗ ಅದು ಎಲ್ಲರ ಮಧ್ಯದಲ್ಲಿತ್ತು, ನಮ್ಮ ಮಾವವ್ರದ್ದಿತ್ತದು. ಹಾಗಾಗಿ ಅದನ್ನು ಸೇಲ್ ಮಾಡಿದ್ವಿ. ಈಗ ಸೇಲಾಗಿ ಆಲ್ರೆಡಿ ಒಂದು ಭಾಳ ದಿವಸನೇ ಆಗೋಯಿತು. ಹಾಗಾಗಿ ಈಗ ಅದನ್ನು ಮನೇಲಿ ಒಂದಿಷ್ಟು ಟೈಮ್ ಪೀರಿಯಡ್ ಅಂತ ಇರುತ್ತೆ, ಅದಾದಮೇಲೆ ನಾವು ಖಾಲಿ ಮಾಡೋಕ್ಕೆ ಮಾಡಿ ಕೊಡ್ಬೇಕು ಅವರಿಗೆ. ಅಷ್ಟರಲ್ಲಿದ್ದು ಮನೆ ಆದರೆ ಒಳ್ಳೆಯದು. ಇಲ್ಲಾಂದರೆ ಇದೇ ಮನೆಯಲ್ಲಿ ನಾವು ಅವ್ರನ್ನ, ಯಾಕಂದರೆ ಅವ್ರು ಅಮೌಂಟೆಲ್ಲ ಪೇ ಮಾಡಿರ್ತಾರೆ, ಅವರಿಗೆ ಮನೇಲಿ ನಾವು ಇನ್ನೂ ಟೈಮ್ ತೊಗೊಂಡ್ರೆ ಸರಿ ಅನ್ಸೋಂಗಿಲ್ಲ. ಸೊ ಅವರಿಗೆ ನಾನು ಬಾಡಿಗೆ ಕೊಟ್ಟು ಇರೋಣ ಅಂಥೇಳಿ ಹೇಳಿದ್ದೀನಿ ನಮ್ಮ ಮನೆಯವರಿಗೆ. ನೋಡೋಣ ಅಂತ ಹೇಳಿದ್ದಾರೆ ಅವರು. ಅವ್ರು ಒಪ್ಕೊಂಡ್ರೆ ನಾವು ಇಲ್ಲೇ ಬಾಡಿಗೆ ಕೊಟ್ಟು ಇರ್ತೀವಿ. ಇದು ಕಮರ್ಷಿಯಲ್ನಾಗ ಇಷ್ಟು ದಿನ ಇದ್ವಿ, ಈಗ ರೆಸಿಡೆನ್ಸಿಯಲ್ ಏರಿಯಾನಾಗ ಇರಬೇಕು, ಅದೊಂಥರ ನನಗೆ ಅನುಭವ. ನೋಡೋಣ, ಎಲ್ಲನೂ ಹೆಂಗೆ ಬರುತ್ತೆ ಹಾಗೆ ಗಾಳಿ ಬಂದಾಗೆ ತುರ್ಕೋಬೇಕು ಅನ್ನೋಂಗೆ ಯಾವ ನಮ್ಮ ವ್ಯವಸ್ಥೆ ಹೆಂಗೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ಆ ರೀತಿ ನಾವು ಬದುಕೋಕ್ಕೊಂದು ಇದು ನೋಡ್ಕೋಬೇಕು. ಸೊ ಅಲ್ಲಿ ಹೋದ್ಮೇಲೆ ನಾನು ನನ್ನ ಲೈಫ್ ಸ್ಟೈಲ್ ಸ್ವಲ್ಪ ಮಟ್ಟಿಗಾದರೂ ಚೇಂಜ್ ಮಾಡ್ಕೊತೀನಿ. ಸ್ಕೂಲಿಗೂ ಹೋಗೋಕ್ಕೆ ಟ್ರೈ ಮಾಡ್ತೀನಿ ಅವಾಗೆಲ್ಲ. ಇವಾಗ ನನಗೆ ನೀರಿಂದು ಪ್ರಾಬ್ಲಮ್ ಇದೆ, ನೀರು ಬಂದಾಗೆ ತುಂಬ್ಕೋಬೇಕು, ಇಂದೇ ಟೈಮ್ನಾಗ ಇದನ್ನು ಮಾಡ್ಕೋಬೇಕು ಅಂತ ಆಗ್ಬಿಟ್ಟೈತೆ ನನಗೀಗ. ಅಲ್ಲಿ ಸ್ವಲ್ಪ ಬೋರಲ್ಲೆಲ್ಲ ಇದೆಯಲ್ಲ, ಹಾಗಾಗಿ ಇವಾಗ ಮಾರ್ನಿಂಗ್ ಕೆಲಸ ಬಿಟ್ಟು ನಾನು ಈವ್ನಿಂಗ್ ಕೆಲಸ ಜಾಸ್ತಿ ಮಾಡಿಕೊಂಡ್ರು ಪರವಾಗಿಲ್ಲ, ಮಾಡಿಕೊಂಡ್ರು ಸ್ಕೂಲಿಗೆ ಹೋಗಿ ಬರೋಕ್ಕೆ ವ್ಯವಸ್ಥೆನೂ ಮಾಡ್ಕೋತೀನಿ. ಇವಾಗ ನೀರಿತ್ತಂದರೆ ಯಾರಿಗಾರು ಹೇಳಿದರು ಪೈಪ್ ಹಿಡಿದು ಹುಡುಗರು ಹಾಕ್ತಾರೆ. ಅವಾಗ ಈಗ ಹೀಗಿಲ್ಲ ಈ ಮನೆಯಲ್ಲಿ ಇಷ್ಟೇ ನೀರಿರೋದ್ರಿಂದ ಅಷ್ಟರಲ್ಲೇ ನಾನು ಮ್ಯಾನೇಜ್ ಮಾಡಬೇಕು. ಹಾಗಾಗಿ ನಾನೇ ಹೋಗಿ ಎಲ್ಲನೂ ಹಿಂಗೆ ನಿಂತು ಮಾಡ್ಕೋತೀನಿ. ನಾನೇ ಎದುರಿಗೆ ನಿಂತು ನೀರು ಬಂದಾಗನೇ ತುಂಬ್ಕೋಬೇಕು, ನೀರು ಬಂದಾಗೇ ಬೆಳಗ್ಗೆ ಎದ್ದು ಅಲ್ಲಿ ಇಲ್ಲಿ ಎಲ್ಲ ಕಡೆ ತುಂಬಿಕೊಂಡು ಓಡಾಡೋದು ಇದೇ ಜಾಸ್ತಿ ಆಗ್ಬಿಡ್ತಿತ್ತು ನನಗೆ. ಹಾಗಾಗಿ ನನಗೂ ಸ್ವಲ್ಪ ಬೆನ್ನು ಜಾಸ್ತಿನೇ ಆಗ್ಬಿಟ್ಟೈತೆ, ನಿಂದ್ರಕ್ಕೂ ಆಗಲ್ಲ ಕೆಲವೊಂದು ಸತಿ. ಬೆಳಗ್ಗೆ ಮಲಗಿದ ಮ್ಯಾಗಂತೂ ಎದ್ದೇಳೋಕ್ಕೆ ಆಗಲ್ಲ. ಅಷ್ಟರಲ್ಲೇ ಇಲ್ಲಿ ಒಂದು ಯೋಗ ಕ್ಲಾಸ್ ಇದೆ, ಒಂದಿಷ್ಟು ಯೋಗ ಕ್ಲಾಸ್ ಅಟೆಂಡ್ ಮಾಡ್ಬೇಕಂತ ಮಾಡಿದ್ದೀನಿ. ಈ ಯೋಗ ಕ್ಲಾಸ್ ಅಟೆಂಡ್ ಮಾಡ್ಕೊಂಡು ನಾನು ಕಲಿತು, ಇಲ್ಲೇ ಮನೆ ಪಕ್ಕನೇ ಇದೆ, ಇಷ್ಟು ವರ್ಷ ಆದರೂ ನಾನು ಹೋಗಿಲ್ಲ. ಈಗ ಒಂದು 2 ವರ್ಷದಿಂದ ಅದು ಬಂದಿದೆ, ನಾನು ಹೋಗಿಲ್ಲ. ಬಟ್ ಇವಾಗ ಮನೆ ದೂರ ಆಗುತ್ತೆ, ಬೆಳಗ್ಗೆ ಬರೋಕ್ಕಾಗಲ್ಲ, ಇಲ್ಲೇ ಹತ್ತಿರ ಇದ್ದಾಗ ಒಂದು ಸ್ವಲ್ಪ ಕಲ್ತ್ಕೊಂಬಿಡಮೇನೋ ಅನ್ಸ್ಲಿಕತ್ತದ ನನಗೆ. ಸೊ ಅದು ಒಂದು ನೋಡ್ಕೋತೀನಿ ನಾನಲ್ಲಿ. ಯೋಗ ಕ್ಲಾಸಿಗೆ ಒಂದು 2 months 3 months join ಆದ್ನಂದರೆ ನಾನು ಆಮೇಲೆ ಬೇಕಾದ್ರೆ ಮನೆಯಲ್ಲೂ ಪ್ರಾಕ್ಟೀಸ್ ಮಾಡ್ಬೋದು ಡೈಲಿ.
ಈ ಥರ ಒಂದಿಷ್ಟು ಪ್ಲ್ಯಾನಿಂಗ್ಸನ್ನು ನಾನು ಮಾಡ್ಕೊಂಡೀನಿ. ಸೊ ಲೈಫ್ ಸ್ಟೈಲ್ ಯಾವ ರೀತಿ ಬದುಕಬೇಕು ಅನ್ನೋದನ್ನು ನಾವೇ ಪ್ಲ್ಯಾನ್ ಮಾಡಿಕೊಂಡು ನಾವು ಯಾವ ರೀತಿ ಇರ್ತೀವಿ ಅದ್ರ ಥರನೇ. ನಾನು ಯಾಕೆ ಮಾಡಲಿ, ಅದನ್ನ ಯಾಕೆ ಮಾಡಲಿ, ಇದನ್ನ ಯಾಕೆ ಮಾಡಲಿ ಅನ್ಕೋತ ಹೋದ್ವಿ ಅಂದರೆ ನಮ್ಮ ದೇಹ ಅದಕ್ಕೆ ಬಗ್ಗಂಗಿಲ್ಲ. ಆಮೇಲೆ ಮುಂದೆ ನಾವು ಸೋಮಾರಿಗಳಾಗ್ಬಿಡ್ತೀವಿ, ಕುಂತು ಮಾಡೋಕ್ಕಾಗಲ್ಲ ಅಂಥೇಳಿ. ಸೊ ಆದಷ್ಟು ಕೆಲಸಗಳನ್ನು ಮಾಡ್ಕೋತಾ ಇರಬೇಕು. ಯಾಕಂದರೆ ಇತ್ತೀಚೆಗೆ ವರದಿ ಪ್ರಕಾರ ನೋಡಿ, ನಾನು ಟಿವಿಯಲ್ಲಿ ನೋಡಿದೆ, ಹಾಸನಲ್ಲಿ ಒಂದೇ ತಿಂಗಳಲ್ಲಿ ಸುಮಾರು ಒಂದು 15ರಿಂದ 16 ಜನ ಹಾರ್ಟ್ ಅಟ್ಯಾಕಿಂದ ಹೋಗಿರೋದನ್ನು. ಯಾಕಂದರೆ ಅವರು ಫಿಸಿಕಲ್ ಎಕ್ಸಸೈಸ್ ಇರಲಿಲ್ಲ ಅಂತವರಿಗೆ. ಅದಾದಮೇಲೆ ಈ ಜಂಕ್ ಫುಡ್ಡನ್ನು ಜಾಸ್ತಿ ತಿಂತಿದ್ರಂತೆ. ಸೊ ಮಕ್ಳಿಗೆ ಜಂಕ್ ಫುಡ್ ಕೊಡೋದನ್ನು ಕಮ್ಮಿ ಮಾಡಿ, ಆಮೇಲೆ ಈ ಫಿಸಿಕಲ್ ಎಕ್ಸಸೈಸ್ ಬೇಕು ಅಂದರೆ ನಮ್ಮನೆ ಕೆಲಸ ನಾವೇ ಮಾಡ್ಕೋಬೇಕು, ಓಡಾಟ ಇರ್ಬೇಕು ನಮಗೆ. ಈವ್ನಿಂಗು ಮಾರ್ನಿಂಗ್ ವಾಕಿಂಗ್ ಅಂತೂ ಬೇಕೇ ಬೇಕು. ಎಷ್ಟೇ ಓಡಾಟ ಮಾಡಿದ್ರೂ ನಾನು ಸಾಯಂಕಾಲ ಒಂದು ರೌಂಡ್ ಸುಮ್ಮನೆ ಹಾಕ್ಕೊಂಡು ಬಂದಿರ್ತೀನಿ. ಸೊ ಅದು ಒಂದು ಹೆಲ್ಪ್ಫುಲ್ ಆಗುತ್ತೆ ನಮ್ಗೆ. ಸೊ ಇದರ್ಲಿಂತ ಒಂದು ಒಳ್ಳೆಯ ಲೈಫ್ ಸ್ಟೈಲ್ ನಾವು ಲೀಡ್ ಮಾಡ್ಬೋದು. ಸೊ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿರಿ. ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿವರೆಗೆ ಯಾರು ವೀಡಿಯೋ ನೋಡಿರಿ ಸೊ ಅವರಿಗೆಲ್ಲ ಧನ್ಯವಾದಗಳು. ಸೊ ವೀಡಿಯೋನ ಸಬ್ಸ್ಕ್ರೈಬ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗೆ ಒಂದು ಲೈಕ್ ಮಾಡಿರಿ. ಸೊ ಮತ್ತೆ ಮುಂದಿನ ವೀಡಿಯೋಲ್ಲಿ ಸಿಗ್ತೀನಿ ನಿಮಗೆ. ನನ್ನ ವರ್ಡ್ಸ್ ಯಾರಿಗೆಲ್ಲ ಎಷ್ಟು ಹೆಲ್ಪ್ಫುಲ್ ಆಯಿತು, ಆಮೇಲೆ ನಾನು ಮಾಡಿದ್ದು ಪ್ಲ್ಯಾನಿಂಗ್ಸನ್ನು ನಿಮ್ಮ ಜೊತೆಗೆ ಹೇಳಿದ್ದೀನಿ. ನೀವು ಕೂಡ ಸಾಕಷ್ಟು ಪ್ಲ್ಯಾನಿಂಗನ್ನು ನೀವು ಇದೇ ಥರ ಮಾಡ್ಕೋಬೋದು. ಫೈನಾನ್ಷಿಯಲಿ ಆಗಿರ್ಬೋದು, ಸೇವಿಂಗ್ಸ್ ಆಗಿರ್ಬೋದು, ಮತ್ತು ಹೆಲ್ತ್ ಕೇರ್ ಬಗ್ಗೆ ಆಗಿರ್ಬೋದು. ಸೊ ಸ್ವಲ್ಪ ಮಟ್ಟಿಗೆ ಮಾಡ್ಕೋಬೇಕು. ಬೆನ್ನು ನೋವು ಅಂಥೇಳಿ ನಾನು ರೆಸ್ಟ್ ಮಾಡಂದ್ರೆ ಡಾಕ್ಟ್ರ್ ಒಂದು ಫುಲ್ಲು ನಾವು ರೆಸ್ಟಿಗೆ ಬಿದ್ವಿ ಅಂದರೆ ಆಮೇಲೆ ಬೆನ್ನು ನಿಜವಾಗೂ ಬಗ್ಗಂಗಿಲ್ಲ. ಡಾಕ್ಟ್ರ್ ಹೇಳಿದ ಪ್ರಕಾರ ಅಂದರೆ ಸ್ವಲ್ಪ ವಜ್ಜೆ ಎತ್ತೋದನ್ನು ಕಮ್ಮಿ, ಫಾಸ್ಟಾಗಿ ಮಾಡೋದನ್ನು ಸ್ಲೋ ಆಗಿ ಮಾಡೋದನ್ನು ಸ್ವಲ್ಪ ನಿಂತ್ಬಿಟ್ಟು ಒಂದಿನ ಒಂದಿನ ಸ್ಕಿಪ್ ಮಾಡೋದು. ಇವಾಗ ಡೈಲಿ ಮಾಡ್ತಿದ್ವಿ ಕೆಲಸ, ಸ್ವಲ್ಪ ಸ್ಕಿಪ್ ಮಾಡಿಬಿಡೋದು. ಡಾಕ್ಟ್ರು ಬೇಡ ಅಂದ್ರೆ ಅಂತ ಅದನ್ನು ಕಂಪ್ಲೀಟಾಗಿ ಬಿಡಬಾರ್ದು, ಬಿಟ್ರೇನು ನಮ್ಗೆ ಅದರಿಂದನೂ ಪ್ರಾಬ್ಲಮ್ಮು. ಸೊ ಈ ಥರ ನೋಡಿಕೊಂಡು ಮಾಡಬೇಕು. ಸೊ ಇದೆಲ್ಲ ಒಂದು ಟಿಪ್ ಅಂತ ಅನ್ಕೋತೀನಿ ನಿಮಗೆ. ಸೊ ನಂದು ಈ ಅಡುಗೆ ಕೆಲಸಗಳು, ಈ ಮನೆ ಕ್ಲೀನಿಂಗ್ ಕೆಲಸಗಳು, ಸೊ ಒಟ್ಟಿಗೆ ನಾನೇ ಇಷ್ಟು ವರ್ಷ ಆದರೂ ನಾನೇ ಮಾಡ್ತಾ ಬಂದಿದ್ದೀನಿ. ಸೊ ಇದು ಒಂದು ನನಗೆ ಪ್ಲಸ್ ಪಾಯಿಂಟು. ಸೊ ಅಡುಗೆ ಮನೆಯದೆಲ್ಲ ಕೆಲಸ ಆದಮೇಲೆ ಒಂದು ಸತಿ ಕ್ಲೀನಾಗೆಲ್ಲ ಒರೆಸಿ ಇಟ್ಕೊತಿರ್ತೀನಿ ಯಾವಾಗ, ಇದರಿಂದ ಒಂದು ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತಾ. ಸೊ ನೋಡಿರಿ, ಇದು ಮಾರ್ನಿಂಗ್ ಟೈಮು, ಬೆಳಗ್ಗೆದಷ್ಟೆಲ್ಲ ಮಾಡಿ ಬಂದೆ ನಾನು. ಬೆಳಗ್ಗೆ ಇಲ್ಲಿ 3 ರೋಸಸ್ ನಾನು ಕಾಯ್ತಿದ್ವು, ಬೆಳಗ್ಗೆ ಬಂದ ತಕ್ಷಣ ಇಲ್ಲಿ ನಿಂತು ಬಿಡ್ತವೆ. ಅವಾಗ ಸ್ವಲ್ಪ ಊಟ ಹಾಕಬೇಕು, ಇಲ್ಲ ಹಾಲು ಹಾಕಬೇಕು. ನಮ್ಮ ಫಾದರ್ ಪಾಪ ಇಲ್ಲಿ ನೋಡ್ರಿ, ಇದನ್ನು ಅವು ಕ್ಯಾಟ್ ಬರ್ಲಿಕ್ಕತ್ತಾವ ಅಂತ ಹೇಳಿ ಅದಕ್ಕೋಸ್ಕರನೇ ಕ್ಯಾಟ್ ಫುಡ್ ತಂದಿಟ್ಟಿದ್ದಾರೆ. ಜಾಸ್ತಿ ಒಳಗೆಲ್ಲ ಕರಿಯಲ್ಲ, ಬಟ್ ಹೊರಗಿಂದನೇ ಅವಕ್ಕೆ ಏನು ಹಾಕಬೇಕು ಹಾಕಿ ಕಳಿಸ್ತೀವಿ. ಯಾಕಂದರೆ ಒಳಗಡೆ ಬಿಟ್ಕೊಟ್ವಿ ಅಂದ್ರೆ ಅದು ಎಲ್ಲೆಲ್ಲಿ ಹೋಗಿ ಏನೇನು ಮಾಡ್ತಾವೆ ಅಂತ ಗೊತ್ತಾಗಲ್ಲ. ಹಾಗಾಗಿ ಅಲ್ಲೇ ಬರ್ತಾವಲ್ಲ, ಅಲ್ಲೇ ಫುಡ್ ಹಾಕಿರ್ತೀವಿ, ಅವು ಹೊರಗಡೆನೇ ವೇಟ್ ಮಾಡ್ತಾವೆ, ಒಳಗಡೆ ಅಂತೂ ಬರಲ್ಲ. ಸೊ ಇವು ಬೆಳಗ್ಗೆ ನೋಡಿರಿ ಎಷ್ಟು ಚೆನ್ನಾಗಿ ತಿನ್ಲಿಕ್ಕತ್ತದ ನಿಂತು.
ಈ ಒಂದು ತಾಯಿ, ಇವು ಎರಡು ಮರಿ. ಎಷ್ಟು ದಿವಸ ಆಯ್ತು ಈಗ ಒಂದು ಎರಡು ತಿಂಗಳ ಮೇಲೆ ಆಯ್ತೇನೆ ಇಲ್ಲೇ ಇದಾವೆ, ಇಲ್ಲೇ ಅದಾವ. ಸೊ ಅದಕ್ಕೂ ಫುಡ್ ತಂದು ಇಟ್ಟಿದ್ದಾರೆ. ಅದು ಫುಡ್ ತಿನ್ಲಿಕ್ಕಂತಲೇ ಬರುತ್ತೆ ಪಾಪ ಬೆಳಗ್ಗೆ ಬೆಳಗ್ಗೆ. ಆಮೇಲೆ ಸ್ವಲ್ಪ ಹಾಲು ಕುಡಿಯೋಕೆ ಬರುತ್ತೆ, ಮತ್ತು ಹೊರಗಡೆ ಹೋಗುತ್ತೆ ಅದು. ಸ್ವಲ್ಪ ಬೆದರಿಸಿದಂತ 2 ದಿನ ಮನೆಗೆ ಬರಲ್ಲ ಅದು. ನಾನು ಈಗ ಬಂದಾಗ ನೋಡಿದೆ, ಒಂದು 2 ಸತಿ ಅದಕ್ಕೆ ಬೈದು ಓಡಿಸ್ಬಿಟ್ಟಿದ್ದೆ, 2 ದಿನ ಮನೆಗೆ ಬಂದಿರಲಿಲ್ಲ ಅದು. ಆಮೇಲೆ ಮತ್ತೆ ಇವಾಗ ಅವು ಬಂದು ಮಾರ್ನಿಂಗ್ ಇದು ಒಂದು ನನ್ನ ಕೆಲಸ ಆಗಿತ್ತು. ಸೊ ಈವ್ನಿಂಗ್ ನಿನ್ನೆ ರಾತ್ರಿ ಇಟ್ಕೊಂಡು ಬೆಳಗ್ಗೆವರೆಗೂ ನನ್ನ ಒಂದು ಕೆಲಸದ ವಿಡಿಯೋ ಇತ್ತು. ಬೆಳಗ್ಗೆಯಿಂದ ಮಾಡಿದ ಕೆಲಸ ಕಂಟಿನ್ಯೂ ಆಗಿ ತೋರಿಸಿದ್ರೆ ಎಷ್ಟು ಲಾಂಗ್ ವಿಡಿಯೋ ಆಗುತ್ತಲ್ಲ, ಸೊ ಅದಕ್ಕೆ ಶಾರ್ಟ್ ಮಾಡಿ ತೋರಿಸೋದು. ಸಿಗೋಣ ಮುಂದಿನ ವಿಡಿಯೋ.